ದಿನಾಂಕ 24-5-2025ರಂದು ಕಲಬುರಗಿ ಜಿಲ್ಲೆಯಲ್ಲಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಮತ್ತು ಕಾಂಗ್ರೆಸ್ ದೌರ್ಜನ್ಯ ಗೂಂಡಾಗಿರಿ ವಿರುದ್ಧ ವಿರೋಧಿ ನಡೆಯನ್ನು ವಿರೋಧಿಸಿ ಕಲಬುರಗಿ ಚಲೋ ಹೋರಾಟದಲ್ಲಿ ಭಾಗವಹಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜನಪ್ರಿಯ ರಾಜ್ಯ ಬಿಜೆಪಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ವಿಜಯೇಂದ್ರ ಯಡಿಯೂರಪ್ಪನವರು, ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ಆರ್ ಅಶೋಕ್ ಅವರು, ಜನಪ್ರಿಯ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಶ್ರೀ ಛಲವಾದಿ ನಾರಾಯಣ ಸ್ವಾಮಿ ಅವರು, ಜನಪ್ರಿಯ ಚಿತ್ರದುರ್ಗದ ಸಂಸದರಾದ ಗೋವಿಂದ ಕಾರಜೋಳ ಅವರು, ಜನಪ್ರಿಯ ಸಕಲೇಶಪುರದ ಶಾಸಕರು, ರಾಜ್ಯ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಶ್ರೀ ಸಿಮೆಂಟ್ ಮಂಜು, ಜನಪ್ರಿಯ ಮಾಜಿ ಸಚಿವರಾದ ಶ್ರೀ ರಾಮುಲು ಅವರು, ವಿಧಾನ ಪರಿಷತ್ತಿನ ಮುಖ್ಯ ಕ್ಷೇತ್ರರಾದ ಎನ್ ರವಿಕುಮಾರ್ ಅವರು, ರಾಷ್ಟ್ರೀಯ ಬಿಜೆಪಿ ಮಾಜಿ ಪ್ರಧಾನ ಕಾರ್ಯದರ್ಶಿಗಳು, ವಿಧಾನ ಪರಿಷತ್ತಿನ ಸದಸ್ಯರು ಸಿಟಿ ರವಿ, ಕೋಲಾರದ ಜನಪ್ರಿಯ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ, ಗುಲ್ಬರ್ಗ ಗ್ರಾಮಾಂತರ ಶಾಸಕರಾದ ಬಸವರಾಜ್ ಮತ್ತಿಮೋಡ, ಶ್ರೀ ಹರೀಶ್ ಪೂಂಜಾ, ಶ್ರೀ ಸಸಿಲ್ ನಮೋಸಿ ಅವರು, ಬಿಜಿ ಪಾಟೀಲರು, ಸುನೀಲ್ ವಲ್ಯಾಪುರ್, ಅವಿನಾಶ್ ಜಾಧವ್, ಅಪ್ಪುಗೌಡ ಪಾಟೀಲ್, ಶ್ರೀ ರಾಜ್ಕುಮಾರ್ ತಲಕೂರು, ಶ್ರೀ ಸುಭಾಷ್ ಗುತ್ತೇದಾರ್, ನಿತಿನ್ ಗುತ್ತೇದಾರ್, ಗುಲ್ಬರ್ಗಾದ ಜಿಲ್ಲಾಧ್ಯಕ್ಷರಾದ ಚಂದ್ರು ಪಾಟೀಲ್, ಅಶೋಕ್ ಬಾಗ್ಲಿ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ರಾಜ್ಯ ಬಿಜೆಪಿ ಮುಖಂಡರಾದ ಶ್ರೀ ಅಂಬರಾಯ ಅಷ್ಟಗಿ, ರಾಜ್ಯ ಬಿಜೆಪಿ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಮಹೇಂದ್ರ ಕೌತಾಳ್, ಉಮೇಶ್ ಕಾರಜೋಳ ಇನ್ನೂ ಮುಂತಾದ ಹಿರಿಯ ನಾಯಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.